ಅಲ್ಲಿಂದ ದಾಟ್ಕೊಂಡು ಮುಂದ್ ಬರ್ತೀರಿ. ಇವ್ರು ನಿಂತಿರ್ತಾರ ನೋಡ್ರಿ, ಬುದ್ಧ ಮತ್ತು ಮಹಾವೀರ, ಏನ್ರಪ್ಪ ಆರಾಮದಿರೇನು, ನಿಮ್ಮ ಧರ್ಮ ನಮಗ ಅರ್ಥ ಆತು, ನಮ್ ಧರ್ಮ ನೀವ್ ಅರ್ಥ ಮಾಡ್ಕೊರಿ ಅಂತ ಹೇಳ್ಬೇಕು. ಅವ್ರನ್ನ ಅಲ್ಲೇ ಬಿಡ್ಬೇಕು, ಮುಂದ್ ಬರ್ಬೇಕು. ಎಲ್ಲಿ ನಮ್ಮ ಮೌರ್ಯರು ಅಶೋಕ್ ಮಹಾರಾಜ ಸುಮ್ನಿರ್ಲಾರ್ದೆ ದೇಶ ತುಂಬಾ ಬರೀ ಶಾಸನಗಳನ್ನ ಕೆತ್ತಿಸ್ಬಿಟ್ಟಾನ. ಏನು ನೀ ಹೇಳಿದ್ದೇನಪ್ಪ ಕೆತ್ತಿಸಂತ, ನಾವ್ ಒಟ್ಟ ಹೇಳಿಲ್ರಿ, ಸುಮ್ ಸುಮ್ನೆ ಸಿಲೆಬಸ್ ಜಾಸ್ತಿ ಮಾಡ್ಯಾರ ಇವ್ರೆಲ್ಲ ಅಂತ ಹೇಳ್ಬೇಕು. ಅವ್ನ ಅಲ್ಲೇ ಬಿಡ್ಬೇಕು, ಮುಂದ್ ಬರ್ತಾ ಇರ್ಬೇಕು. ಎಲ್ಲೇ ನಮ್ಮ ಮೌರ್ಯರು ಏನು ಅಂದ್ರೆ ಗುಪ್ತರು ಅಜಂತ ಎಲ್ಲೋರ ದೇವಸ್ಥಾನ ಕಟ್ಟಾರ, ನೋಡ್ಕೊಡ್ರಿ, ಒಂದ್ ಸೆಲ್ಫಿ ತಕ್ಕೊಡ್ರಿ, ಬಿಟ್ಟು ಬಿಟ್ಟು ಮುಂದ್ ದಾಟ್ಕೊಂಡ್ ಬರ್ತಾ ಇರ್ಬೇಕು. ಅಲ್ಲಿಂದ ದಾಟಿ ಬಂದ ತಕ್ಷಣ ಪಾಪ ನಮ್ಮ ಹರ್ಷವರ್ಧನ ಪುಲಕೇಶಿ ಜೊತೆ ಯುದ್ಧ ಮಾಡಿ ಸೋತ ಸುಣ್ಣಾಗಿ ನರ್ಮದಾ ದಂಡಿ ಮೇಲೆ ಕುತ್ಕೊಂಡು ಅಳ್ತಿರ್ತಾನ. It's okay, it happens, all is well, ಸಮಾಧಾನ ಮಾಡ್ಕೊಂಡ್ ಸಮಾಧಾನ ಮಾಡ್ರಿ, ಅವ್ನ್ ಬಿಡ್ರಿ, ಜಂಪ್ ಮಾಡಿ ಮುಂದ್ ಬರ್ಬೇಕು. ಅಲ್ಲಿಂದ ಯಾರು ನಮ್ಮ ದೆಹಲಿ ಸುಲ್ತಾನರು ತುಗ್ಲಕ್ ಮಹಾರಾಜ. ಏನಪ್ಪಾ ತುಗ್ಲಕ್ ಆರಾಮದಿಯೇನ, ಮೋದಿ ಪಿಂಕ್ ನೋಡ್ತಂದರ, ನೀ ಏನಾರ ಪ್ಲಾಟಿನಂ ನಾಣ್ಯ ತರುದಿತ್ತಂದ್ರ ಹೇಳ, ಮತ್ತ ಗರಗ ದೊಡ್ಡದಾಗೈತಿ, ರಾಜಧಾನಿ ಗರಗಕ್ ಶಿಫ್ಟ್ ಮಾಡ್ತಿದ್ರ ಮಾಡಲ್ಲ ಅಂತ ಹೇಳ್ರಿ. ಅವನ್ ಅಲ್ಲೇ ಬಿಡ್ಬೇಕು, ಮುಂದೆ ಹೋಗ್ಬೇಕು. ಯಾರು ನಮ್ಮ ಮೊಘಲರು ಅಕ್ಬರ್ ಅವನ ಮಕ್ಕಳು, ಅವರು ಸುಮ್ನಿರ್ಲಾರ್ದೆ ಡೆಲ್ಲಿ ತುಂಬಾ ಬರೀ ಗೋರಿನ ಕಟ್ಟಿಸ್ಬಿಟ್ಟಾರ ಅವರು. ಎಲ್ಲಾ ಕಡೆ ಹೋಗುದು, ಸಂತಾಪ ಸೂಚಿಸೋದು, ಬರ್ತಾ ಇರೋದು ಅಷ್ಟ. ಅಷ್ಟ್ ಮಾಡಿ ಬರೋಷ್ಟೊತ್ತಿಗೆ ಇವ್ರು ತಯಾರಾಗಿರ್ತಾರೆ ಗನ್ ಹಿಡ್ಕೊಂಡು. ಯುರೋಪಿಯನ್ನರು, ಬ್ರಿಟಿಷರು, ಡಚ್ರು, ಫ್ರೆಂಚ್ರು, ಹೌದಾ? Warren Hastings, Lord Cornwallis, Lord Wellesley, Lord Mayo, Lord William Bentinck, Lord Lytton, Lord Ripon, Lord Curzon ಏನೇನು ಮಾಡಿ ದಬ್ಬಾಕಿ ಬಿಟ್ರೆ ದೇಶದಾಗ ನೋಡ್ಕೊಂಡ್ ಬಿಡ್ಬೇಕ ಅಷ್ಟ. ಅಲ್ಲಿಂದ ಮಾಡಿ ಮುಂದ್ ಬರೋದ್ರೊಳಗ ಪಾಪ ನಮ್ಮ ಅಣ್ತಮ್ಮಂದ್ರು ತಯಾರಾಗಿರ್ತಾರ. 1857ರ ದಂಗೆ ಮಾಡಕ ಸಿಪಾಯಿ ದಂಗೆ, ನೀವು ಏನ್ ಮಾಡ್ರಿ, ಚಪಾತಿ ಒಳಗ್ ಮೆಸೇಜ್ ಸುತ್ತಿ ಗರಗ ಗರಗ ತುಂಬಾ ಹಂಚ್ಬಿಡ್ರಿ, ಮುಗೀತ ಅಷ್ಟ. ಮುಂದೆಲ್ ಬರ್ಬೇಕು? ಸೀದಾ 1885 ನ್ಯಾಷನಲ್ ಕಾಂಗ್ರೆಸ್ ಅಧಿವೇಶನಕ್ಕೆ ಬರ್ಬೇಕು. ಹಿಂದ್ ಬೆಂಚ್ ಖಾಲಿ ಇರ್ತಾವ, ಕುತ್ಕೊಳ್ರಿ, ಉಪ್ಪಿಟ್ಟು ಕೊಡ್ತಾರ ತಿನ್ರಿ, ಚಾ ಕೊಡ್ತಾರ ಕುಡಿರಿ, ಏನ್ ಮಾಡ್ತಾರ ನೋಡ್ತಿರ್ಬೇಕ ಅಷ್ಟ. ಮುಂದ 1905ರೊಳಗ ಸ್ವದೇಶಿ ಚಳವಳಿ ಮಾಡುನು, 1916ಕ್ಕ ಹೋಮ್ ರೂಲ್ ಲೀಗ್ ಚಳವಳಿ ಮಾಡುನು, 1920ಕ್ಕ ಅಸಹಕಾರ ಚಳವಳಿ ಮಾಡುನು, 1924 ಬೆಳಗಾವಿಗ್ ಬರ್ರಿ, ಬೆಳಗಾಂ ಕಾಂಗ್ರೆಸ್ ಅಧಿವೇಶನ, ಅಲ್ಲೂ ಉಪ್ಪಿಟ್ಟು ಕೊಡ್ತೇವೆ, ಚಾ ಕೊಡ್ತೇವೆ ಅಷ್ಟೇ. ಮುಂದೆ 1930ರೊಳಗ ಉಪ್ಪು ಉತ್ಪಾದನೆ ಮಾಡಿ 1942ರೊಳಗ ಏನ್ ಸರಳ ದೇಶ ಬಿಟ್ಟು ಹೊಕ್ಕಿರಣ ಇಲ್ಲ, ಕ್ವಿಟ್ ಇಂಡಿಯಾ ಅಂತ ಹೇಳಿ 1947ರೊಳಗ ಜಂಡಾ ಹಾರಿಸಿ ಚಾಕ್ಲೇಟ್ ತಿಂದ ಹೊರಗ್ ಬರ್ಬೇಕು. Come back. ಇದ ಭಾರತದ ಇತಿಹಾಸ ಅಂದ್ರ.